ಆರಾಧ್ಯ ದೇವರಾಗಿರ್ತಕ್ಕಂಥ ಸೋಮಲಿಂಗೇಶ್ವರ ಪಾದಾರವಿಂದ್ರಗಳಲ್ಲಿ ಪಡಮಟ್ಟು ಕೈಲಾಸದಲ್ಲಿ ಗುರು ಸೇವೆಯನ್ನ ಮಾಡಿ ಸಂಗಾಟ ಗುರುವಿನನ್ನ ಕರ್ಕೊಂಡು ಬಂದು ಮಕ್ಕಣಾಪುರದಲ್ಲಿ ಗುರುವಿನಿಟ್ಟ ಮುಮ್ಮೆಟ್ಟ ಗಿರಿಯಲ್ಲಿ ತಾವು ವಾಸ ಮಾಡಿಕೊಂಡು ಯಾವ ಯೋಗಿನಾದ ಅಮೋಘ ಸಿದ್ಧನ ಪಾದಗಳಿಗೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದ್. ಹೌದ್ ಹೌದು.
ಪರಮ ಪೂಜ್ಯ ಲಿಂಗೈಕ್ಯರಾಗಿರ್ತಕ್ಕಂಥ ಸಿದ್ಧರತ್ನ ಶ್ರೀ ಮದಗೊಂಡ ಮಹಾರಾಜರ ಪಾದಗಳಿಗೂ ಕೂಡ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಯಾರ್ರೀ ಅವರು? ಹೌದಾ?
ಇವತ್ತಿನ ದಿವಸ ಈ ಗಂಚಿನ ಮರಡಿ ಗ್ರಾಮದ ಇಲ್ಲಿ ಒಂದು ಕ್ಷೇತ್ರ ಪಾಲಕನಾಗಿರ್ತಕ್ಕಂಥ ಯಾವ ಬೀರದೇವರ ಪಾದಗಳಿಗೂ ಕೂಡ ನನ್ನ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಯಾರ್ರೀ ಅವರು? ಹೌದ್.
ದಿವಸ ಒಂದು ಲಗ್ನ ಕಾರ್ಯಕ್ರಮಕ್ಕ ಇಲ್ಲಿ ಗೋಧಿಯವರ ಮಂತನದಲ್ಲಿ ಇಲ್ಲಿ ಸಿದ್ಧರ ಬಹಳ ಮಂದಿ ಆಗಮನ ಮಾಡ್ಯಾರ.
ಹೌದ್. ಹೌದ್ ಹೌದು. ಹೌದ್.
ಅಂತ ಸಿದ್ಧರ ಪಾದಗಳಿಗೂ ಕೂಡ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದಾ?
ಇವತ್ತಿನ ದಿವಸ ಇಲ್ಲಿ ಒಂದು ಪರಮಾತ್ಮನ ಸೇವೆ ಕೇಳುವ ಸಲುವಾಗಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಬರಮಾಡಿಕೊಂಡಾರ.
ಏನ್ ಮಾಡ್ಯಾರ್ರಿ ಗೌಡ್ರ? ಹೌದ್.
ಅವು ಯಾವ ಸಂಘ ಅನ್ನೋದು ಈಗಾಗಲೇ ನಮ್ಮ ಸಹ ಕಲಾವಿದರು ಹೇಳಿದಾಗ್ಯದ.
ಹೌದೌದು.
ಯಾವ ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕಿನ ಲಮಾನಟ್ಟಿ ಗ್ರಾಮದ ಮೋಕ್ಷಿದ್ದೇಶ್ವರ ಸಂಘ, ಬೆಳಗಾವಿ ಜಿಲ್ಲೆಯ ಯಾವ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಗ್ರಾಮದ ಒಂದು ಬೀರಸಿದ್ದನ ಗಾಯನ ಸಂಘ ಇಲ್ಲಿ ಆಗಮನ ಆಗೈತಿ.
ಹೌದ್. ಹೌದ್.
ಅದಕ್ಕೆ ಮಹಾತ್ಮರು ಹೇಳ್ತಾರೆ ಒಂದು ಮಾತನ್ನ.
ಏನ್ ಹೇಳ್ತಾರ್ರಿ ಗೌಡ್ರ?
ಗಿರಿ ಸಿಂಗಾರಂ ಮಯೂರ, ವನ ಸಿಂಗಾರಂ ಕೋಗಿಲ, ದಳ ಸಿಂಗಾರಂ ಕುಂಜರ, ಸಭಾ ಸಿಂಗಾರಂ ಪಂಡಿತ.
ಹೌದ್.
ಐಸಾ ಬೋಲ್ಯಾ.
ಅಂದ್ರೇನು?
ಏನ್ರಿ ಗೌಡ್ರ?
ಗಿರಿಯಲ್ಲಿ ನವಲಗಳಿದ್ದರೆ ಗಿರಿ ಚಂದ, ವನದಲ್ಲಿ ಕೋಗಿಲಗಳಿದ್ದರೆ ವನ ಚಂದ.
ಹಾ ಹಾ ಹಾ. ಹೌದು ಹೌದು ಅನ್ನಲ್ಲ.
ರಾಜಾನ ದಂಡ ದಲಬಾರದಲ್ಲಿ ಆನಿ ಅಂಬಾರಿ ಇದ್ದರೆ ಅದು ರಾಜಾನ ದಂಡ ದರ್ಬಾರ ಚಂದ.
ಹೌದು ಹೌದು ಅನ್ನಲ್ಲ.
ಇಂಥ ಇಂದ್ರ ಸಭೆಯಲ್ಲಿ ಹೇಳುವಂತ ಕೇಳುವಂತ ಪಂಡಿತರಿದ್ರೆ ಇದು ಸಭಾ ಚಂದ ಅಂತ ಹೇಳ್ತಾರೆ ಮಹಾತ್ಮರು.
ಹೌದು ಹೌದು.
ಅದಕ್ಕಾಗಿ ಇವತ್ತಿನ ದಿವಸ ಇನ್ನೊಂದು ಮಾತನ್ನ ಶರಣರು ಹಿಂಗೆ ಹೇಳ್ತಾರೆ.
ಏನ್ ಹೇಳ್ತಾರ ಮಾತಾ?
ಕೆಲವು ಕಾಲ ಹಂಸದ ಸಂಘವಿದ್ದರೇನು, ಬಕ ಪಕ್ಷಿ ಸುಖಿಯಾಗಬಲ್ಲದೆ.
ಹಾ ಹಾ. ಹೌದು ಹೌದು.
ಗಂಗಾ ನದಿಯಲ್ಲಿ ಪಾಷಾಣವಿದ್ದರೆ ಅದು ಮೃದುವಾಗಬಲ್ಲದೆ.
ಹಾ. ಹಾ ಹಾ.
ತೀರ್ಥದಲ್ಲಿ ಕತ್ತಿ ಇದ್ದರೆ ಕಾರಣಿಕಾಗಬಹುದೇ.
ಹೌದು ಹುಲಿಯ.
ಖಂಡಗ ಹಾಲಿನೊಳೊಂದು ಇದ್ದಲಿ ಬಿದ್ದರೆ ಅದು ಬಿಳುಪಾಗಬಲ್ಲದೆ. ನಿಮ್ಮ ಸಜ್ಜನರ ಸಂಘವು ಅಸಜ್ಜನನು ಸದ್ಭಕ್ತನಾಗಬಲ್ಲನೆ, ಸದ್ಭಕ್ತನಾಗಬಲ್ಲನೆ ಅಂತ ಹೇಳ್ತಾರೆ ಮಹಾತ್ಮರು.
ಹೌದು ಹೌದು.
ಈ ಪರಮಾತ್ಮನ ಸೇವೆ ಹೆಂಗದಪ್ಪ ಅಂತ ಕೇಳಿದ್ರ,
ಹೆಂಗದ್ರಿ ಸೇವಾ?
ಒಂದ ಸಾಗರ ಸಮುದ್ರದಟ್ಟು ದೊಡ್ಡದ.
ಹೌದು ಹೌದು.
ಅದರಲ್ಲಿ ಪರಮಾತ್ಮ ನಮ್ಗೆ ಎಷ್ಟು ಹೊಲ್ತನಪ್ಪ ಅಂತ ಕೇಳಿದ್ರ, ಆ ಸಮುದ್ರದಲ್ಲಿ ಒಂದು ಕಡ್ಡಿಯನ್ನ ಎತ್ತಿ ಮೇಲೆ ತೆಗೆದು ಹಿಡಿದ್ರ ಹನಿಯಾಗಿ ಬೆವರಾಗಿ ಎಟ್ಟು ಹತ್ಯದ.
ಎಷ್ಟು ಹೊಲ್ತನ್ರಿ? ಹೌದು.
ಅಟ್ಟ ಪರಮಾತ್ಮ ನಮಗೆ ಒಲ್ತಾನೂ ಇಲ್ಲೋ ಗೊತ್ತಿಲ್ಲ.
ಹೌದು.
ಅಂತ ಪರಮಾತ್ಮನ ಸೇವೆಗೆ ತಾವೆಲ್ಲರೂ ವಿಜೃಂಭಣೆಯಿಂದ ಕೂಡಿರಿ. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಶರಣರು.
ಏನಂತಾರ್ರಿ ಮತ್ತ ಮಾತಾ?
ಕರ್ಮವು ಹೆಚ್ಚಾತು ಕಡೆಮದ್ದಲಾಯಿತು, ಧರ್ಮವ ಬಿಡಬೇಡಿರಿ ಅಣ್ಣ.
ಹೌದು.
ನಿಮ್ಮ ಧರ್ಮ ಕೇಳುವಂತ ವಸ್ತದ ಬರ್ತನ ನಿರ್ಮಲ ಇರಬೇಕ್ರಿ ಅಣ್ಣ ಅಂತ ಹೇಳಿದ್ರೆ ಮಹಾತ್ಮರು.
ಹೌದು ಹೌದು.
ನಮ್ಮ ಸಂಘದವರಿಂದ ತಪ್ಪು ತಡಿ ದೋಷಾದಿಗಳಂತ ಆಗ್ತಾವ.
ಹೌದು.
ಅವು ಯಾವ ಪಾತ್ ಕೇಳಿದ್ರ, ಒಂದು ಶಬ್ದ ದೋಷ, ಒಂದು ಲಯ ದೋಷ, ಮತ್ತು ತಾಳ ದೋಷ, ರಾಗ ದೋಷ.
ಯಾವ್ಯಾವು? ಹೌದು.
ಇಂತಿಂತ ದೋಷಾದಿಗಳಾಗೋದು ಸ್ವಾಭಾವಿಕ, ಬಲ್ಲವರಿಗೆ ಗುರ್ತಾಗ್ತದೆ. ಸಭೆಯಲ್ಲಿ ವಿದ್ವಾಂಸರಿದ್ದಾರೆ, ಶಾಸ್ತ್ರ ಬಲ್ಲವರಿದ್ದಾರೆ, ಪುರಾಣ ಬಲ್ಲವರಿದ್ದಾರೆ, ಪದಪದ್ಯಗಳನ್ನು ರಚನೆ ಮಾಡಿ ಹಾಡುವವರು ಕೂಡ ಇದ್ದಾರೆ.
ಹೌದು. ಇದ್ದಾರ, ಹೌದು ಹೌದು.
ನಮ್ಮ ತಪ್ಪನ್ನ ಬದಿಗೊತ್ತಿ ಆ ಒಪ್ಪು ಅನ್ನುವಂತಾದೆ ಸ್ವೀಕಾರ ಮಾಡ್ತೀರಿ ಅನ್ನುವಂತ ಮಾತನ್ನ ಹೇಳಿ ಈ ಮನುಷ್ಯ ಜನ್ಮ ಬಹಳ ಶ್ರೇಷ್ಠ.
ಹಾ. ಹೇಳಿ ಹೇಳಿ. ಹೌದು.
ಈ ಮನುಷ್ಯ ಜನ್ಮಕ್ಕೆ ಏನ್ ಬೇಕಪ್ಪ ಅಂತ ಕೇಳಿದ್ರ,
ಏನ್ ಬೇಕ್ರಿ ಈ ಜನ್ಮಕ್ಕ?
ಗುರು ಬೇಕು.
ಗುರುನೇ ಯಾಕೆ ಬೇಕು?
ಗುರುನೇ ಯಾಕೆ ಬೇಕಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮ ಮುಕ್ತ ಆಗಿ ಹೋಗ್ಬೇಕಾದ್ರ, ಈ ಮಾನವ ಜನ್ಮ ಸಫಲ ಆಗ್ಬೇಕಾದ್ರ ಇದಕ್ಕೆ ಗುರು ಬೇಕಾಗ್ಯದ.
ಹೌದು. ಹಾ ಹಾ. ಹೌದು.
ಅದಕ್ಕೆ ನಾವೇ ಹೆಚ್ಚು ಮಾತಾಡಿ ಇಲ್ಲಿ ದೈವಕ್ಕೆ ಬೇಸರ ಆಗುದು ಬೇಡ.
ಬೇಡ ಬೇಡ, ಇನ್ನೊಂದ್ 2 ತಾಸು ಮಾತಾಡಿ ಸರಿ.
ಏ ಇಲ್ಲ, ಯಾಕಂದ್ರ ಇಲ್ಲಿ ಈಗಾಗಲೇ ಕೌರವರು ಪಾಂಡವರು ಇಲ್ಲಿ ವಿಷಯ ಪ್ರತಿಪಾದನೆ ಆಗ್ಯದ.
ಹಾ. ಆಗ್ಯಾದ ಆಗ್ಯಾದ.
ನಮ್ಮ ತುಕಾರಾಮ ಅವರು ಬಹಳಷ್ಟು ಈ ಮನುಷ್ಯ ಜನ್ಮದ ಸಫಲತೆಯನ್ನು ಮಾತಾಡೋರ್ದಾರ.
ಮಾತಾಡ್ಕೋತ ಮನುಷ್ಯ ಜನ್ಮದ ಸಫಲತೆಯ ಜೊತೆಗೆ ಕೌರವರು
ಜೊತೆಗೆ ಕೌರವರ ವಿಷಯವನ್ನು ಮಾತಾಡೋರ್ದಾರ.
ಹಾ, ಮಾತಾಡ್ಲಿ ಮಾತಾಡ್ಲಿ.
ಅದಕ್ಕೆ ಬಹಳಷ್ಟು ಮಾತಾಡಲಾರ್ದೆ ನಮ್ಮ ಮಾತಿಗೆ ವಿರಾಮಗೈದು ನಮ್ಮ ತುಕಾರಾಮ್ ಅವರು ಎರಡು ಮಾತನ್ನು ಹೇಳಿ ಗುರುನಾಮ ಸ್ಮರಣೆಯನ್ನ ಶುರು ಮಾಡ್ತಾರೆ. ಸಭಿಕರೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕಾಗಿ ನಾಂಬರ ವಿನಂತಿ.
ಸರಿ, ನೀವು ಬಾಜುಕ್ಕ.
ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ. ಪರಮ ಪೂಜ್ಯರು, ಸೋತ್ರಿಯ ಬ್ರಹ್ಮನಿಷ್ಠರು, ಭಕ್ತರ ಕಾಮಧೇನು ಕಲ್ಪವೃಕ್ಷನಾಗಿ ಹೋದ ನಡೆದಾಡುವ ದೇವರೆನಿಸಿಕೊಂಡು ಹೋದ ಸಿದ್ಧರತ್ನ ಮದಗೊಂಡ ಮುತ್ಯನ ಪಾದಕ್ಕೆ ಹಣಿಮಣಿದು, ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಗೂಳಿ ಶಿರವಳದ ಹುಲಿಯಾಗಿ ಮೆರೆದು ಹೋದಂಥ ಗೂಳೇಶ್ವರಪ್ಪಂಗಳ ಪಾದಕ್ಕೆ ನತಮಸ್ತಕನಾಗಿ ಸಿದ್ಧಾರೂಢರ ಪರಮ ಶಿಷ್ಯರಾದಂಥ ಬೀದರ ಶಿವಕುಮಾರ ಮಹಾಸ್ವಾಮಿಗಳ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ನನ್ನ ಬೆಳಗಾವಿ ಜಿಲ್ಲೆ ಯಾವ ನನ್ನ ಗೋಕಾಕ ತಾಲೂಕಿನ ಒಂದು ಬೆಂಚಿನ ಮರಡಿ ಗ್ರಾಮದ ಪ್ರಪಂಚ ಪಟ್ಟದ ಕಾರ್ಯಕ್ರಮಕ್ಕೆ ಇಲ್ಲಿ ಬಹಳ ಸಿದ್ಧರನ್ನ ಬರಮಾಡಿಕೊಂಡು ನಮ್ಮ ಗೋಧಿಯವರು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಾರೆ.
ಹೌದು. ಆಗಿ ಹೌದು. ಹೌದು. ಹೌದಾ?
ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮ ತಾವೆಲ್ಲ ಬಹಳ ಪ್ರೇಮ ಭಕ್ತಿ ಶ್ರದ್ಧಾ ಇಟ್ಟು ಶ್ರೇಷ್ಠವಾದಂಥ ಜನ್ಮ ತೆಗೆದುಕೊಂಡು ಈ ಸತ್ಸಂಗದಗೋಸ್ಕರವಾಗಿ ಕೂಡಿದಂಥ ತಮ್ಮೆಲ್ಲರ ಆತ್ಮ ಹೃದಯದಲ್ಲಿ ಅರ್ಪಿಸಿದ ಪರಮಾತ್ಮನಿಗೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮಹಾತ್ಮರು ಹೇಳ್ತಾರೆ, ಗುರು ಸೇವಾ ಸಿಗುವುದು ದುರ್ಲಭ, ಸಿಕ್ಕರೆ ಭವಲಾಭ.
ಸಲ್ಲಿಸಿ ಏನಂತ್ರಿ? ಹೌದು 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 ಹೌದು.
ಮನುಷ್ಯ ಜನ್ಮ ಸಿಕ್ಕುವುದೇ ಏನು ದುರ್ಲಭ, ಸಿಕ್ಕ ಬಳಕ ಇದರಂತ ಲಾಭ ಇನ್ನು ಮುಂದೆ ಸಿಗುವುದಿಲ್ಲ ಅಂತೇಳಿ ಒಬ್ಬ ಶರಣ ಹೇಳ್ತಾನೆ.
ದುರ್ಲಭ. ಹೌದು ಹೌದು, ಮಹಾತ್ಮರು ಹೇಳ್ಯಾರ.
ಅದಕ್ಕೆ ಇಂಥ ಒಂದು ಶ್ರೇಷ್ಠವಾದ ಜನ್ಮಕ್ಕೆ ನಾವು ಬಂದ ಬಳಕ ನಾವು ಮಾಡಬೇಕನ್ನಂಥ ಕಾರ್ಯಗಳನ್ನು ಏನು ಅನಂತ ಮಾತನ್ನು ಬಹಳ ದೊಡ್ಡ ದೊಡ್ಡ ಶರಣರು ಈ ಮನುಷ್ಯ ಜನ್ಮಕ್ಕೆ ಒತ್ತು ಕೊಟ್ಟ ಹೇಳ್ಯಾರ.
ಹೌದು. ಹೇಳ್ಯಾರ.
ನಾವು ನೀವು ಪರಮಾತ್ಮ ನಮಗೊಂದು ಸಮಯ ಕೊಟ್ಟಾನ.
ಸಮಯ.
ಈ ಸಮಯ ನಾವು ವ್ಯರ್ಥ ಕಳಿಬಾರ್ದು.
ಹೌದು.
ಯಾಕಂದ್ರೆ ಕಾರ್ಯಕ್ರಮಕ್ಕೆ ನಾವು ಬಹಳ ಮಂದಿ ಕೂಡ್ತೇವೆ.
ಹೌದು.
ಖರೆ ಇಂದಿನ ಸಮಯ ಬಹಳ ಮಹತ್ವದ.
ಇವತ್ತಿಂದು
ಈ ಸಮಯ ಮಾತ್ರ ವ್ಯರ್ಥ ಕಳಿಬಾರ್ದು.
ವ್ಯರ್ಥ.
ಜಗತ್ತದೊಳಗೆ ಸಮಯಕ್ಕೆ ಮಹತ್ವ ಕೊಡಬೇಕು ಮನುಷ್ಯ.
ಹೌದು.
ನಾವು ಹುಟ್ಟಿದೆವು ಸಮಯದೊಳಗೆ, ಸಾಹಿತ್ಯವು ನಾವು ಸಮಯದೊಳಗೆ. ಪರಮಾತ್ಮ ಹೆಂಗದನ ಅಂತ ಕೇಳಿದ್ರೆ ಸಮಯವಾಗಿ ಅದಾನ.
ಹೌದು.
ಅದಕ್ಕೆ ಇಂದಿನ ದಿವಸ ತಾವೆಲ್ಲರೂ ಈ ಸತ್ಯವಾದ ಸಂಘಕ್ಕೆ ಪ್ರಪಂಚ ಪಾರಮಾರ್ಥ ಅನೇಕ ವಿಷಯಗಳನ್ನು ತಾವು ಎಲ್ಲ ಒಳಪಡಿಸಿಕೊಂಡು ಗುರು ಸೇವಾ ಸ್ತೋತ್ರದಲ್ಲಿ ಇದ್ದೀರಿ.
ಹೌದು. ಹೌದು.
ಅದಕ್ಕೆ ನೋಡ್ರಿ, ಇದು ಇಂದು ಭವ್ಯವಾದಂಥ ಕಾರ್ಯಕ್ರಮ. ಇದು ಯಾರದು?
ಯಾರದು?
ನಮ್ಮ ಗೋಧಿ ಅವ್ರು ಇಟ್ಟುಕೊಂಡಾರ.
ಹೌದು.
ತಮಗೊಂದು ಹೇಳುವುದಿಲ್ಲ.
ಏನದ ರೀ?
ಈ ಕಾರ್ಯಕ್ರಮಕ್ಕೆ ಒಂದ ಪ್ರಪಂಚ ಪಟ್ಟದ ಕಾರ್ಯಕ್ರಮದ ಅಂದಾಜಿದಕ್ಕೆ ಎಷ್ಟು ಖರ್ಚಾಗಿರ್ಬೇಕತ್ತೀರಿ ಮಾಸ್ತರ್?
ಹೌದು.
ಪ್ರಪಂಚ ಪಟ್ಟು ಇದು ಕಟ್ಲಕ್ರಿ.
ಈ ಕಾರ್ಯಕ್ರಮಕ್ಕೆ ಖರ್ಚು ಎಟ್ಟಾಗಿರ್ಬೇಕು?
ಏ ಇದು ಎಲ್ಲ ವೈಭವ ನೋಡಿದ್ರೆ 1 ಕೋಟಿ ಲೆಕ್ಕ ಕಾಣಿಸ್ತದ ನನಗ.
ಹಾ ಹಾ,
ಬರೋಬರಿ. ಅದು ಇದ್ರಾಗ ಲಾಭ ಏನು? 1 ಕೋಟಿ ರೂಪಾಯಿ ಖರ್ಚದತ್ತ ತಿಳ್ಕೊ.
ಹೌದು.
ಹಾ
ಇದ್ರಾಗ ಮೇನ್ ಲಾಭ ಏನು ಇದ್ರಾಗ?
ಹಾ, ಅಟ್ಟು ಗೊತ್ತಾಗಿಲ್ಲ, 40 ವರ್ಷ ಹಾಡ್ಕೋತ ಹೊಂಟಿರಿ.
ನನಗೆ ಗೊತ್ತಾಗಿಲ್ಲ ಅಂತ ಹೇಳಿ ಕೇಳುವುದ ನಿನಗೆ?
ಇಲ್ಲ, ಇದರ ಸಂಸಾರದ ಲಾಭ ನಿಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ ನನಗೆ. ಏನು ಲಾಭ ಇದ್ರಾಗ? 1 ಕೋಟಿ 50 ಲಕ್ಷ ಗಟ್ಟಲೆ ಇದು ಖರ್ಚು ನಡೆದದ.
ನಡ್ದದಲ್ಲಿ
ಇದರಾಗ ಮೇನ್ ಲಾಭ ಏನು?
ಮೇನ್ ಲಾಭ ಅಂದ್ರೆ
ಗೋಧಿ ಅವರು ಎದಕ್ಕೆ ಖರ್ಚು ಮಾಡಿದ್ರಿ ಇದು?
ಮೊದಲು ಹ್ಯಾಂತಿ ಮಾಡ್ಕೊಳಕ್ ಖರ್ಚು ಮಾಡ್ಯಾರ.
ಹಾ, ಮುಂದೆ ಏನಾಗ್ಯಾವ? ಇದರಿಂದ ಲಾಭ ಏನದ?
ಇದರಿಂದ ಲಾಭ ಕೇಳಿ ಹೇಳ್ತೀನಿ.
ಹಾ ಹೇಳ್ರಿ.
ಇದರಿಂದ ಲಾಭ ನಾಲ್ಕೆರಡು ಮಕ್ಕಳ ಹಡುದು.
ಹಾ,
ಒಂದು 4 ಎಕರೆ ಹೊಲ ತೋಳ್ದು ಮಗ್ಗಲ್ಕ, 1 ಕೋಟಿ ರೂಪಾಯಿ ಬ್ಯಾಂಕ್ನಾಗ ಇಡುದು, ಮತ್ತ ಏನ್ರ ಹೆಚ್ಚಕಮ್ಮ ಆದ್ರ ಮತ್ತೊಂದು ಗಾಡಿ ಗಿಡಿ ತೋಳ ತಿರ್ಗಾಡ್ಲಕ್ಕ ಅದು ರೀ ನಮ್ಮ.
ಮತ್ತ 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 ಹಾ,
ಇವೆಲ್ಲ ಇದು ಮಾಡು ಕಾಲಾಗಿಟ್ಟು ಖರ್ಚು ಮಾಡ್ಯಾರ.
ಹೌದು.
ಇದಕ್ಕೆ ಶರಣರು ಹೇಳ್ತಾರ, ಮಹಾತ್ಮರು ಹೇಳ್ತಾರ, ಅರ್ಥ ತಿಳಿಲಾರ್ದೆ ಅನಾರ್ಥ ಮಾತಾಡಿದ್ರೆ ನಿಮಗೆ ಇದರ ಅರ್ಥ ಸಿಗುದಿಲ್ಲ.
ಏನಂತ್ರಿ? ಏನಂತ್ರಿ? ಏನಾಗ್ಯದತ್ತೀರಿ?
ಇಟ್ಟೋತಾನ ಏನು ಹೇಳ್ದಿ, ಇದರ ಸಂಬಂಧ ನೀ ಹೇಳುವುದು ಇದಕ್ಕೆ ಸಂಬಂಧ ಇಲ್ಲ,
ಇಟ್ಟು ಲಾಭ,
ಇಲ್ಲತ್ತೀರಿ?
ಸಂಬಂಧ ಇಲ್ಲ.
ಹಾ,
ಖರ್ಚು ಇಲ್ಲಿ 50 ಲಾಖಗಟ್ಲೆ ಖರ್ಚು ನಡೆದ, ಕೋಟಿಗಟ್ಲೆ ಖರ್ಚು ಎದಕ್ಕೆ ಮಾಡಿದ್ರೆ ಅನ್ನೋದು ಸ್ಪಷ್ಟವಾಗಿ ಹೇಳ್ಬೇಕದು.
ಏ ನಮಗ್ ಗೊತ್ತಿಲ್ಲ, ನಾವು ಗೊತ್ತಿದ್ದ ಹೇಳಿದೇವಿ.
ನಾ ಹೇಳ್ತಿ ಕೇಳಿದ್ರಿ, ಇಟ್ಟು ಖರ್ಚು ಎದಕ್ಕಾಯ್ತು?
ಏನದರಿ? ಎದಕ್ಕಾಯ್ತ್ರಿ?
ಈಕೆ ನನ್ನಕ್ಕಿ, ಇವ ನನ್ನವ, ಇದಕ್ಕೆ ಖರ್ಚಾಗ್ಯದ. ಮತ್ತೊಂದು ಹೊರತು ಇದಕ್ಕೆ ಎದಕ್ಕೂ ಖರ್ಚಿಲ್ಲ.
ಹಾ,
ಯಾಕ್ರಿ ಇಲ್ಲಿ ಪರ್ಮಿಷನ್ ತಗುದದ? ಈಕೆ ನನ್ನಕ್ಕಿ, ಇವ ನನ್ನವ ಅಲ್ಲಕ್ಕೆ ಕೋಟಿ ರೂಪಾಯಿ ಹೋಗ್ಯದ. ಮತ್ತೇನಾದ್ರಿ ಇಲ್ಲಿ
ಮಹಾರಾಜ್ರ, ಈ ಲಗ್ನ ಆಗೋಕ್ಕಿಂತ ಮೊದಲಿಕ್ಕಿ ನನ್ನಕ್ಕಿ ಅಂದ್ರೆ ನಡ್ಲಿಕ್ಕಿಲ್ಲ ನಾವು.
ನಿಮಗೆ ಹಲ್ಲು ತೆಗಿತೀರ ಇಂದ ಅವರು.
ಅಲ್ಲಕ್ ಬರುದಿಲ್ಲ.
ಅರ್ಥ ಅನಾರ್ಥ ತಿಳ್ಕೊಬೇಡ. ಹಂಗ ಈಕಿ ನನ್ನಕ್ಕಿ, ಇವ ನನ್ನವಲ್ಲಕ್ಕ 1 ಕೋಟಿ ರೂಪಾಯಿ ಹೋಗ್ಯದ.
ಹೌದು.
ಅದಕ್ಕೆ ಇಲ್ಲಿ ಶರಣರು ಹೇಳ್ತಾರ, ಪಂಡರಪುರದಲ್ಲಿ ತುಕಾರಾಮ ಆದ.
ಏನಂತ್ರಿ? ಹೌದು.
ಯಾಕ್ರಿ ಏನು ಮಾಡ್ದ?
ಏನ್ರಿ?
ಪಾಂಡುರಂಗ ತುಕಾರಾಮಗ ನನ್ನ ಒಂದವ.
ಹೌದು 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 ಹೌದು
ಹೌದಿಲ್ರಿ? ತುಕಾರಾಮಗ ಪಾಂಡುರಂಗ ನನ್ನ ಒಂದ, ಅವನ ಸಂಗಟ್ಟೆ ವೈಕುಂಠ ಕೊಯ್ದು ಬಿಟ್ಟ.
ಹೌದು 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 ಹೌದು
ನನ್ನವ ಅಂತ ಹೇಳಿ. ನಮಗೆ ಯಾರು ನನ್ನವರು ಅನ್ಬೇಕಂದ್ರೆ ಪರಮಾತ್ಮ ಅನ್ಬೇಕ, ಇವ ನನ್ನವ.
ಹೌದು ಹೌದು ಹೌದು
ಅಲ್ಲಿ ಅದು ನಿನಗೆ ಭವ್ಯವಾದಂತ ಲಾಭ.
ಹೌದು
ಅದಕ್ಕ ಇಂದಿನ ದಿವಸ ತಮ್ಮ ಬೆಂಚಿನ ಮರಡಿಯವರು ಬಹಳ ಶ್ರೇಷ್ಠವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿರಿ.
ಹೌದು.
ಯಾಕಂದ್ರ ಲಮಾನಟ್ಟಿ ಒಂದು ಹುಕ್ಕೇರಿ ಎರಡು ಮೇಳಗಳನ್ನು ಕರೆಸಿ ಇಲ್ಲಿ ನಮಗ ನಮ್ಮ ಬೀರಪ್ಪಣ್ಣವರು, ನಮ್ಮ ರಾಮಣ್ಣ ಮಾಸ್ತರ್ ಅವರು ಎಲ್ಲಾರು ಒಂದೊಂದು ಮಾತು ಹೇಳ್ಯಾರ ನಮಗೆ ಇಲ್ಲಿ ಬರುವಾಗ.
ಹೌದು. ಏನಂತ್ರಿ?
ಈ ಊರ 60 ವರ್ಷ ಪರ್ಯಂತರವಾಗಿ ಒಂದು 60 ಸಲ ಆಗಿರ್ಬೇಕು, 100 ಸಲ ಎಟ್ಟ ಹಾಯ ಖರೆ. ಇಲ್ಲಿ ಕುರುಕ್ಷೇತ್ರ ನಾಟಕ ಮಾಡಿದವ್ರು ಅದಾರ, ಕೌರವರು ಮತ್ತು ಪಾಂಡವರು ನಾಟಕ ಮಾಡಿದವ್ರು ಅದಾರ.
ಹೌದು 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 ಹೌದು.
ಈಶಯನೂ ಅದೇ ಇಲ್ಲಿ ಇಡಬೇಕಂತ ಹೇಳಿ ಈ ಟೇಜ್ ಮ್ಯಾಗ ಬಂದು ಅವ್ರು ಈಶೆ ಇಟ್ಟಾರೆ.
ಇಟ್ಟಾರ. ಹೌದು ಹೌದು ಹೌದು.
ಈಶೆ ಇಟ್ಟ ಬಳಕ ನಮ್ಮ ಮಾಸ್ತರ್ ಅವರು, ಹುಕ್ಕೇರಿ ಶಂಕರ್ ಮಾಸ್ತರ್ ಅವರು ಬಹಳ ಚಂದ ಈ ಸೆಲೆಕ್ಷನ್ ಮಾಡಿ ಹಿಡಿದ್ರವರು. ಇನ್ನ ಮುಂದೆ ಬೆಳೆಸವ್ರು ಹೆಂಗಾರ ಯಾರಿಕೊಂಡ್ ಖರೆ.
ಹಾ ಹಾ
ನಾವು ಸಣ್ಣವರು,
ಹೌದು, ಸಣ್ಣವರು
ನಾವು ಸಣ್ಣವರು, ನಮಗೆ ಸಣ್ಣ ಪಾಲೇ ಇರಲಿ,
ಹಾ ಹೌದು
ನಾವು ಥೋಡೆ ಮಂದಿ.
ನಾವು ಥಾಡೆ ಮಂದಿ.
ಹೌದು.
ನಾವು ದೊಡ್ಡವರಿಗೆ ದೊಡ್ಡ ಪಾಲೆ ಇರ್ಲಿ ಇದೇ ಅಂದಾರಿಲ್ರಿ.
ಹೌದು ಹೌದು.
ತಮ್ಮ ಶಂಕರ
ಹಾ
ಹೊತ್ತು ಹೊಂಡುದು ಐದರ ತನ. ಈಗ ನಾವು ಹೆಂಗ ದೊಡ್ಡವ್ರಿದ್ದೇವ ಅಂತ ಹೇಳಿ ನಮ್ ಕಿಮ್ಮತ್ತಿ ಕೊಟ್ಟಿದೆಲ್ಲ, ಹಿಂಗೆ ಕಿಮ್ಮತ್ತ
ಹೌದು.
ದೊಡ್ಡವ್ರ ಮಾತು ಕೇಳ್ಕೊತ ಇರ್ಬೇಕು.
ದೊಡ್ಡವ್ರ ಮಾತು ಕೇಳ್ಕೊತೆ ಇರುವ ಐದರ ತನ ಒಂದು.
ಹೌದು ಹೌದು.
ಇಲ್ಲಿಕ್ ಬ್ಯಾರೆ ಮಾತಾಡಿದೆ ಅಂದ್ರೆ ತಪ್ಪ, ನಿನ್ನ ತಪ್ಪತದ ಒಂದು.
ಇಲ್ಲ ಇಲ್ಲ, ಏನ್ ತಪ್ಪುದಿಲ್ಲ. ಇಲ್ಲಿ ಬೈಲು ಅಡವಿಗೆ ಹೋಗುದು ಇದ್ದೇ ಚಾಲು ಆಗ್ಲಿಲ್ಲ.
ಯಾಕ್ರಿ ಈಶಾ ಹಿಡಿದ್ರಿ?
ಹೌದು.
ಖರೆ ಒಂದೆರಡು ಮಾತು ಮಾತಾಡಬೇಕಾಗಿತ್ತು, ಏ ಲೇಟ್ ಆಗ್ಯದ ಅಂತ ಹೇಳಿ ಬಿಟ್ರಿ.
ಹೌದು.
ಇಲ್ಲಿ ನಮ್ಮ ಪಾಲಿಗಿಂದ ಕೌರವ್ರದ.
ಹೌದು ಹೌದು ಹೌದು. ನಿಮ್ ಪಾಲ್ಕ್ ಒಂಜರ ಕೊಟ್ಟಿನೇ ಕಾಣಿಸ್ತದ.
ಏಯ್ ಇಲ್ಲಿ ಅನ್ಬೇಡ.
ಹ್ಮ್ ಹಾ, ಮುಂಜಾನೆ ನುತಿ.
ಹಾ ಮಾಸ್ತರ, ನಮ್ಮ ಪಾಲಿಗೆ ಕೌರವ್ರ ಪಾರ್ಟಿ, ಕೌರವರಿಗೆ ಈರ್ಷ್ಯ ಬೆಳೀತು.
ಹಾ ಹಾ. ಪಾಲದ. ಹೌದು.
ಕೌರವರು ಮತ್ತು ಪಾಂಡವರನ್ನುವುದು ಅಣ್ಣತಮ್ಮರಲ್ಲಿ ಜಗಳ ತಯಾರಾಯಿತು.
ಆಯ್ತು.
ಜಗಳ ತಯಾರಾಗ್ಲಕ್ಕ ಕಾರಣ ಮೊದಲ
ಏನದ?
ಮೊದಲು ಜಗಳ ತಯಾರಾಲಕ್ಕ ನೀವು ಏನ ನಾನು
ಕಾರಣ.
ಹೌದು
ಮೊದಲ ಕಾರಣ ಇಲ್ಲೇ ತಯಾರಾಗಬೇಕು ನಿನಗೆ ನನಗೆ ವಾದ.
ಹೌದು ಹೌದು.
ನಮಗ ನಿಮ್ಗ ವಾದ, ನೀವು ಬರ್ತೀರಿ ನಾ ಬರ್ಲಿ ಅಂತೇಳಿ.
ಏ ನೀವೇ ಬರ್ಬೇಕಾಗ್ಯದ.
ಮತ್ತ
ಮೊದಲ
ಹಾ
ಮಹಾಭಾರತ ತಯಾರಾಗಬೇಕಾದ್ರೆ ಜಗಳ ಕೌರವರು ಪಾಂಡವರು ಜಗಳ ತಯಾರು ಮಾಡ್ಲಕ್ಕ ನೀನು ಪಾಂಡವರೋ ಏನ ಕೌರವರೋ,
ಹೌದು.
ಇದು ವಿಶ್ಲೇಷಣ. ಇನ್ನೊಂದು
ಏನದ ರೀ?
ನಾವು ಕೌರವರು, ನಾವು ಧೃತರಾಷ್ಟ್ರನ ಮಕ್ಕಳು.
ಹೌದು ಹೌದು
ಶಂಕರು, ನಮ್ಮಪ್ಪನ ರಗತ ನಮ್ಮ ಮೈಯಾಗ ಹರಿದದ.
ಹೌದು.
ನಮ್ಮಪ್ಪನ ರಗತ ನಮ್ಮ ಮೈಯಾಗ ಹರಿದದ.
ಬರೇ ಅಪ್ಪಂದ ಅಟ್ಟಿ ಅನ್ಬೇಡ್ರಿ, ನಮ್ಮ ಅಪ್ಪಂದು ಅವಂದು ರಗತ್ ಇಬ್ಬರದು ಹರಿದದ ನಮ್ಮ ಮೇಯಾಗ.
ಹಾ, ನೀವು 5 ಮಂದಿ ಇದ್ದೀರಿ ಏನ 6 ಮಂದಿ ಯಾರ?
ನೂರ ಇವ್ರು ಐದರದೇ ಹಿಡ್ರಿ ನೋಡೋಣ, ಆರು ಯಾವಾಗ ಆತಾರ ಅವಾಗ ನೋಡೋಣಂತ.
5 ಮಂದಿ ನೀವು ಪಾಂಡುರಾಜನ ಮಕ್ಕಳು.
ಪಂಡು ರಾಜನ ಮಕ್ಕಳು.
ನಿಮ್ಮಪ್ಪಂದು ನಿಮ್ಮವಂದು ರಗತ ನಿಮ್ಮ ಮೈಯಾಗ ಹರಿದಾದೋ ಇಲ್ಲೋ?
ಬಡ್ಡಿದು ಫೌಂಡೇಶನ್
ಇಲ್ಲೇ ಫೌಂಡೇಶನ್ ತಯಾರಾಗು.
ಇಲ್ಲಿಂದ ಮುಂದೆ ಚಾಲು ಯುದ್ಧ.
ಹಾ, ಇನ್ನು ಬೆಳಗಾವ ಮತ್ತು
ಇಲ್ಲ ಇಬ್ಬರದು ರಗತ್ತ ಹರಿದಿಲ್ಲ ಅಂತಂದ್ರೆ ಅಂದ್ರೆ ಯಾಕೆ ಹರಿಲಿಲ್ಲ?
ಅದು ಹೇಳಬೇಕು.
ಇಲ್ಲ ಇಬ್ಬರದು ಹರಿದಾದ ಅಂದ್ರೆ ಎಲ್ಲೆಲ್ಲಿ ಹರಿದಾದ,
ಹಾ, ಎಲ್ಲೆಲ್ಲಿ ಹರಿದ?
ಹೆಂಗ ಹೆಂಗ ಹರಿದಾದ?
ಹಾ, ಜಗತ್ತದಲ್ಲಿ ಪತಿವರ್ತ ಅನಿಸಿ ಹೇಳ್ತಿ ಸಭಾದಾಗ ದ್ರೌಪದಿದು.
ಹೌದಿಲ್ರಿ? ಹಾ,
ಪತಿವರ್ತ ಹೆಣ್ಣು ಮಗಳ ದ್ರೌಪದಿದ್ ಹೇಳ್ತಿ.
ಹೆಣ್ಣು ಮಗಳು, ಹೌದು.
ಜಗತ್ತದೊಳಗ
ಹಾ ಹಾ
ಪತಿವರ್ತ ಸತ್ಯ ಗಾಂಧಾರಿನೇ ಪತಿವರ್ತ ಅಂತ ಹೇಳಿ ಹೊತ್ತು ಹೊಟ್ಟ ಇದಕ್ಕೆ ನಿನಗೆ ನಾ ಆರತಿ ಮಾಡ್ತೀನಿ.
ಪತಿವ್ರತ ಯಾರು ಅನ್ನೋದು
ಯಾರು ಅನ್ನೋದು ಗಾಂಧಾರಿನೇ.
ಹ್ಯಾಂಗ ಅನ್ನೋದಿನ ಬಹಳ ಹೇಳುದದ.
ನಿನ್ನಲ್ಲಿ ಏನು ಕುತಂತ್ರ ಅದ, ನೀ ಏನೇನು ಮಾಡಿದಿ, ಎಟ್ಟು ನಿಮ್ಮದು ಡೂಪ್ಲಿಕೇಟ್ ಅದ,
ನಿಮ್ಮಲ್ಲಿ ಮೋಸ ಎಟ್ಟಾದ, ಕುತಂತ್ರ ಎಟ್ಟಾದ, ಸುಮಾರು ನೀವು ಮೋಸ ಸುಮಾರು ಮಾಡಿ ಇನ್ನೊಬ್ಬರಿಗೆ ಮಸಿ ಹಚ್ಚಿ ಕೊಟ್ಟಿ ಹ್ಯಾಂಗ ಹ್ಯಾಂಗ ಮಾಡಿರಿ. ಹೊತ್ತು ಹೊಂಡುತನ ಎಳಿ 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 ಬಿಚ್ಚಿ ನಿಮ್ಮನ್ನು ಕೇಳ್ರಿ ಕತಿ
ನಿನ್ನ ನಾಟಕ ಇಂದ ತಿಳಿತದ. ನಿಂದ ಇಷ್ಟು ದಿನ ನಿಂದ ಭಾಂಡ್ಯ ಹೊರಬಿದ್ದಿಲ್ಲ.
ಇಂದ ಬೀಳ್ತದ ನೋಡಿ ಸಣ್ಣಾಗಿ.
ಇಂದ ತುಕಾರಾಮ್ ಮಹಾರಾಜನ ಕೈಯಾಗ ನಿನ್ನ ಪಾಂಡವರು ಭಾಂಡ್ಯ ಹೊರ ಕೆಡುತ್ತೀನಿ ನಿನಗೆ ಐದಿರ್ತಾನ.
ಏನೇನು ಮಾಡಿರಿ ನೀವು ಕುತಂತ್ರ ಅನ್ನೋದು.
ನಿಂದ ಏನು ಕುತಂತ್ರ ಅದ, ಏನೇನು ಮಾಡಿದಿ, ಈಗ ನಾವು ನಿನಗೆ ಏನ್ ಹೇಳ್ತೇವು?
ಬಡ್ಡಿ
ಏನು
ಇಷ್ಟೇ ಕೇಳಿದೆವು. ಮೊಟ್ಟ ಮೊದಲ ನೀವು ಉತ್ಪತ್ತಿ
ನಿಮ್ಮ ಉತ್ಪತ್ತಿ ಆಗ್ಬೇಕಾದ್ರೆ ನಿಮ್ಮ ಅವನ ನಿಮ್ಮ ಅಪ್ಪನ ರಗತ್ತು ನಿನ್ನ ಮೈಯಾಗ ಅದು ಅಥವಾ ಇಲ್ಲೋ?
ಇದು ಒಂದಾಗಿ ಮುಂದೆ ಕೌರವರು ಪಾಂಡವರು ಹುಟ್ಟಿದ ಬಳಿಕ ಸಣ್ಣ ಮಕ್ಕಳಾಗಿ ಆಡ್ತಿದ್ರು.
ಹಾ,
ಧೃತರಾಷ್ಟ್ರ ಎಲ್ಲರಿಗೆ ಏಕಭಾವದಿಂದ ನೋಡ್ತಿದ್ದ.
ನೋಡ್ತಿದ್ದ.
ನೋಡ್ಲಕ್ಕಾಗಿ ದುರ್ಯೋಧನಗ ಸಿಟ್ಟು ಬರಬೇಕು, ವೈರತ್ವ ಮೂಡಬೇಕಾದ್ರೆ ಕಾರಣ ಯಾರು?
ಯಾರ ಕಾರಣ ಅದಕ್ಕೆ? ನೀನೇ ಕಾರಣ.
ಇನ್ನ ಮುಂದೆ ಅವ್ರು ಹೇಳಿ ಯಾರ ಕಾರಣ ಅನ್ನೋದು ಆಯ್ತು ಹೇಳುದು ಅದಕ್ಕೆ.
ಅದಕ್ಕೆ ಮುಂದೆ ನೀ ಆಸ್ತಿಗೆ ಬಾ.
ಇದು ಯಾವಾಗ ಪಟ್ಟ ಅಂದ್ರೆ ಇದು
ಇದು ನಿನಗೊಂದು ಹೇಳ್ತೀನಿ ನಿನಗ, ಪ್ರಪಂಚ ಪಟ್ಟ ನಮ್ಗೆ ಗೋಧಿ ಅವ್ರು ಇಟ್ಟಾರೆ.
ಹಾ ಹಾ ಇದು ಪ್ರಪಂಚ ಪಟ್ಟ.
ಪ್ರಪಂಚ ಪಟ್ಟ, ರಾಜ್ಯ ಪಟ್ಟ, ಸನ್ಯಾಸಿ ಪಟ್ಟ ಅಂತ ಹೇಳಿ ಮೂರು ಪಟ್ಟ.
ಇನ್ನ ಒಂದು ಪಟ್ಟ ಅದು ನಿಮ್ಗೆ ತಿಳಿದಿಲ್ಲ, ಪಗಡಿ ಪಟ್ಟ.
ಯಾವುದು? ಅದೇ ಆಡಿ ಕೇಸಿಂದ ಹುಚ್ಚುಗೊಟ್ಟೆ ಅದು ಯಾರು? ಧರ್ಮ.
ಅವ ಕೆಟ್ಟ ಅಂದ್ರೆ ಆಡಾಡಿ
ಆ ಆಡಿ ಆಡಿ ಅವ
ಹೆಣ್ತಿಗಿಟ್ಟು ಆಡ್ದತ್ ನೋಡ್ರಿ.
ಅದೇ ಪಟ್ಟು ಕಟ್ಟಿ ಇವ ಚಿತ್ತ ಪಟ್ಟಾದ.
ಅದು ಅಲ್ಕತನ ಆಡ್ರಿ ಹರ್ಬ ಬರ್ ಇದ್ರಾಗ.
ಹಂಗ ಇಂದ ನಮ್ಮ ಗೋಧಿಯವರು ಇದು ಪ್ರಪಂಚದ ಪಟ್ಟಿಟ್ಟಾರಿಂದ ಸನ್ಯಾಸಿ ಪಟ್ಟ ಯಾರಿಗೆ?
ಹೌದು ಹೌದು ಹೌದು
ನನ್ನ ಹಾಲು ಮತದಲ್ಲಿ ಮಲಕಾರ್ಸಿದ್ದ ಸನ್ಯಾಸಿ ಪಟ್ಟ ಕಟ್ಟದ್ರು.
ಹೌದು ಹೌದು ಹಳ್ಳದ ಸನ್ನೇಶ.
ರಾಜಪಟ್ಟ ಸತ್ಯಯುಗದಾಗ ಶ್ರೀರಾಮಚಂದ್ರ ಕಟ್ಟಿದ್ರು.
ಬಹಳ ಮಂದಿ ಕಟ್ಟಾರ ಹೇಳ್ರಿ.
ಪ್ರಪಂಚ ಪಟ್ಟ ಈಗ ದಿನಕ್ಕೆ ದಿನ ಈ ಕಲಿಯೋಗದಾಗ ಅಖಂಡ ನಡೆದ.
ನಮ್ಮ ಗೌಡ್ರು ಕಟ್ಕೊಂಡಾರಿ ಅಂತ ಪಟ್ಟ.
ಅದಕ್ಕೆ ಜಗತ್ತದೊಳಗ ನಮ್ಮ ಪಾಲಿಗೆ ಕೌರವರದರ ಕೌರವರ ನುಡಿದಂತೆ ನಡಿ. ಅವರು ಉರ್ಪಾಟ್ಲೆ ಮಾತಾಡೋರಲ್ಲ,
ಹಿಡಿದ ಹಠ ಘಟನೆ ಹೋಯ್ತು ಕರೆ, ಹಠ ಬಿಟ್ಟಿಲ್ಲ ಅವರು.
ಹಠ ಬಿಟ್ಟಿಲ್ಲ. ನಿನ್ನಂಗ ಕುತಂತ್ರ ನಾವು ಮಾಡಿಲ್ಲ.
ನಿನ್ನ ಯಾರಿಗರೇ ಆಸ್ತ್ರ ತಗೊಂಡು ಕುತಂತ್ರ ಕೆಲಸ ಮಾಡಿದವರಲ್ಲ ಕೌರವರು. ನಿಂದ ಏನು ಕುತಂತ್ರದ ಎಟ್ಟು ನಿಂದ ಸತ್ಯದ ಅನ್ನೋದು ಮುಂದಿನ ಮಾತು ಮುಂದಿನ ಪಾಳ್ಯದಾಗ ಅವರು ಹೇಳ್ತಾರೆ.
ಆಗಲಿ ಆಗಲಿ ಆಗಲಿ.
ಅದಕ್ಕೆ ಮಹಾತ್ಮರೇ, ಇಲ್ಲಿ ಲಗ್ನ ಕಾರ್ಯಕ್ರಮದ ಒಂದು ಸ್ವಲ್ಪ ದಾಂಗ್ಲಿ ಆಗುವುದು ಸ್ವಾಭಾವಿಕ ಅದ.
ಆಗಲಿ ಆಗಲಿ.
ಅವೆಲ್ಲ ವಿಷಯದ ಕಡೆ ಚಿತ್ತಿರ್ಲಿ. ಅನೇಕ ಅನೇಕ ನಮಗೆ ಎಷ್ಟು ನಮ್ಮಪ್ಪ ಮಧುವಣ ಮತ್ತೆ ನಮಗೆ ಎಷ್ಟು ಆಶೀರ್ವಾದ ಮಾಡ್ಯಾನ ತಟ್ಟು ತಮಗೆ ನಾವು ಹೇಳುವುದದ. ಅದಕ್ಕೆ ಜಗತ್ತದೊಳಗೆ ಹುಟ್ಟುದ್ದೊಮ್ಮ ಸಾಯ್ತದ, ಕಟ್ಟುದ್ದೊಮ್ಮ ಬೀಳ್ತದ, ಕೂಡುದೊಮ್ಮ ಅಗಲ್ತದ.
ಏನು ಹುಟ್ಟಿದೊಮ್ಮೆ ಸಾಯ್ತದ, ಕಟ್ಟಿದ್ದೊಮ್ಮೆ ಬೀಳ್ತದ, ಕೂಡಿದೊಮ್ಮೆ ಆಗಲ್ತದ.
ಅಗಲ್ತದ. ಅದಕ್ಕೆ ಯಾವ ರೀತಿಯಿಂದ ಆಯ್ತದ ಇದು ಬಸವಣ್ಣನವರು ಹೇಳೋದು ಮಾತದ.
ಹೆಂಗ ಹೆಂಗ ಆಗ್ತದ್ರಿ?
ಅನಂತದ ಒಂದು ನಾಲ್ಕು ನುಡಿ ಹೇಳುವುದು.
ಹೇಳಿ ಹೇಳಿ ಹೇಳಿ.
ಹಲೋ.